ನಮಸ್ಕಾರ ವೀಕ್ಷಕರೇ, ಈ ಲರ್ನಿಂಗಿನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಗೆಳೆಯರೆ, ಒಬ್ಬ ವ್ಯಕ್ತಿಯ ಸಾಮರ್ಥ್ಯವನ್ನ ಸಮರ್ಥನೆ ಮಾಡೋದಕ್ಕೆ ನಾವು ಯಾವಾಗಲೂ ಕೂಡ ಒಂದು ಮಾತನ್ನ ಹೇಳ್ತಾ ಇರ್ತೀವಿ, 5 ಬೆರಳುಗಳು ಒಂದೇ ಸಮ ಇದೆಯಾ ಅಂತ. ಅಂದ್ರೆ ಒಬ್ಬ ವ್ಯಕ್ತಿ ಹೆಚ್ಚು ಕೆಲಸ ಮಾಡಬಹುದು ಅಥವಾ ಕಡಿಮೆ ಕೆಲಸ ಮಾಡಬಹುದು ಅನ್ನೋ ಅಂಥದ್ದನ್ನ ಕುರಿತು ಈ ಗಾದೆ ಮಾತು ಸೃಷ್ಟಿಯಾಗಿರುತ್ತೆ. ಸೊ ಇದನ್ನ ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ನಮ್ಮ ಕೈ ಬೆರಳುಗಳು 5 ಇದಾವೆ. ಹೆಬ್ಬೆರಳು, ಉಂಗುರದ ಬೆರಳು, ಮಧ್ಯದ ಬೆರಳು, ತೋರು ಬೆರಳು ಮತ್ತು ಹೆಬ್ಬೆಟ್ಟು ಅಂತ. ಹೀಗೆ ಒಂದೇ ಕೈಯಲ್ಲಿನ 5 ಬೆರಳುಗಳು ಸಮ ಆಗಿಲ್ಲ ಅನ್ನುವಂಥದ್ದು ನಮ್ಗೆಲ್ರಿಗೂ ಗೊತ್ತೇ ಇದೆ. ಇನ್ನು ಎಲ್ಲರೂ ಒಂದೇ ರೀತಿ ಇರಲು ಸಾಧ್ಯನಾ ಎಂಬ ಮಾತನ್ನ ಹಿರಿಯರು ಹೇಳುವಂಥದ್ದನ್ನ ನಾವೆಲ್ಲರೂ ಕೇಳಿರ್ತೀವಿ. ಆದರೆ ಹೆಚ್ಚಿನವರಿಗೆ ಕೈ ಕಾಲುಗಳಲ್ಲಿ ಇರ್ತಕ್ಕಂತಹ ಬೆರಳುಗಳ ಸಂಖ್ಯೆ ಮಾತ್ರ 5. ಯಾಕೆ 4, 6, 8, 10 ಹೀಗೆ ವೈವಿಧ್ಯಮಯವಾಗಿ ಯಾಕಿಲ್ಲ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಏನಾದರೂ ನಿಮಗೆ ಗೊತ್ತಿದೆಯೇ? ಆ ಕುರಿತು ಒಂದಿಷ್ಟು ಮಾಹಿತಿಯನ್ನ ನೋಡ್ಕೊಂಡ್ ಬಂದ್ಬಿಡೋಣ ಬನ್ನಿ. ಮಿತ್ರರೇ, ನಾವೆಲ್ಲ 420ರಿಂದ 360 ಮಿಲಿಯನ್ ವರ್ಷಗಳ ಹಿಂದೆ ಅಂದ್ರೆ ಡಿವೋನಿಯನ್ ಅವಧಿಯಲ್ಲಿ ವಾಸವಾಗಿರ್ತಕ್ಕಂತಹ ಚತುಷ್ಪದಿಗಳಾಗಿರ್ತಕ್ಕಂತಹ ಸ್ತನಿಗಳು, ಸರೀಸೃಪಗಳು, ಉಭಯಚರಿ ಪಕ್ಷಿಗಳು ಇವೆಲ್ಲವೂ ಕೂಡ ಪೂರ್ವಜರಲ್ಲಿಯೇ ಈ ರೀತಿ 5 ಬೆರಳುಗಳು ಇದ್ದು, ಈಗಲೂ ಕೂಡ ಬಾವಲಿ ಮತ್ತು ತಿಮಿಂಗಿಲಗಳ ರೆಕ್ಕೆ ಮತ್ತು ಈಜುಕೈಗಳ 5 ಬೆರಳುಗಳ ಪಳೆಯುಳಿಕೆ ಮೂಳೆಗಳಿವೆ. ಈ 5 ಬೆರಳುಗಳು ನಮ್ಮ ಪೂರ್ವಜರಿಗಿದ್ದ ಹಾಗೇನೆ ನಮಗೂ ಕೂಡ ಅಷ್ಟೇ ಇದೆ. ಆದರೆ ಆ ಡಿವೋನಿಯನ್ ಅವಧಿಯಲ್ಲಿ ಮೀನನ್ನು ಹೋಲುವಂತಹ ಅನೇಕ ಚತುಷ್ಪದಿಗಳಲ್ಲಿ 5, 6, 7, 13 ಬೆರಳುಗಳಿದ್ವು. ಆ ಅವಧಿಯ ಅಂತ್ಯದಲ್ಲಿ ಉಳಿದದ್ದು ಕೇವಲ 5 ಬೆರಳುಗಳ ಚತುಷ್ಪಾದಿಗಳು ಮಾತ್ರ. ಅದೆಲ್ಲ ಸರಿ, ಆದರೆ 5 ಏಕೆ ಅನ್ನುವಂತಹ ಪ್ರಶ್ನೆಗೆ ಖಚಿತವಾಗಿರ್ತಕ್ಕಂತಹ ಉತ್ತರ ಇನ್ನೂ ಸಿಕ್ಕಿಲ್ಲ. ಕುತೂಹಲಕಾರಿ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಜೀವ ವಿಕಾಸದ ಹಾದಿಯಲ್ಲಿ ಸಾಗಿ ಬಂದಿರತಕ್ಕಂತಹ ಅನೇಕ ಚತುಷ್ಪಾದಿಗಳಲ್ಲಿ ಈಗ 5 ಬೆರಳುಗಳು ಇಲ್ಲ. ಉದಾಹರಣೆಗೆ ಕುದುರೆಗಳಲ್ಲಿ ಗೊರಸುಗಳು ದೊಡ್ಡದಾಗಿವೆ, ಒಂದೇ ಬೆರಳು ಕೂಡ ಅಲ್ಲಿದೆ. ಹಾಗೇನೆ ನಾಯಿ ಮತ್ತು ಬೆಕ್ಕುಗಳ ಮುಂದಿನ ಪಂಜದಲ್ಲಿ 5 ಬೆರಳುಗಳಿದ್ರೆ ಹಿಂದಿನ ಪಂಜದಲ್ಲಿ 4 ಬೆರಳುಗಳಿವೆ. ನೀವು ಅದನ್ನ ಬೇಕಿದ್ರೆ ಗಮನಿಸಬಹುದು. ಆದರೆ ಗೋರಿಲ್ಲಾ, ಮಂಗ, ಚಿಂಪಾಂಜಿ ಮುಂತಾದಂತಹ ಸ್ತನಿಗಳಲ್ಲಿ ಮಾತ್ರ ವಸ್ತುಗಳನ್ನ ಹಿಡಿಯೋದಿಕ್ಕೆ ಮತ್ತು ಕೈಯ ದಕ್ಷತೆಯನ್ನ ಅವರು ಹೆಚ್ಚಿಸಿಕೊಳ್ಳೋದಿಕ್ಕೆ ಬೆರಳುಗಳಂತೂ ತುಂಬಾನೇ ಸಹಾಯಕ. ಹೀಗಾಗಿ ಒಂದು ಬೆರಳು ಕಡಿಮೆ ಆದ್ರೂ ಕೂಡ ಅವರಲ್ಲಿ ಸಾಮರ್ಥ್ಯ ಅನ್ನುವಂಥದ್ದು ಕುಂಠಿತ ಆಗತ್ತೆ.
ಹಾಗಿದ್ರೆ 5ರ ಬದಲು ಇನ್ನು ಹೆಚ್ಚಿದ್ರೆ ಒಳ್ಳೇದು ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು, ನಿಜ. ಆದರೆ ಹೆಚ್ಚಿನ ಬೆರಳುಗಳು ಮೂಡೋದು ಸುಲಭ ಅಲ್ಲ. ಹುಟ್ಟಿನಿಂದ 6 ಬೆರಳುಗಳಿರ್ತಕ್ಕಂತಹ ಕೆಲವರಲ್ಲಿ ಹೆಚ್ಚಿನ ಸಾಮರ್ಥ್ಯ ಇರಬಹುದು ಅಂತ ನೀವೇನಾದ್ರೂ ಅನ್ಕೊಂಡ್ರೆ ಅದು ಶುದ್ಧ ಸುಳ್ಳು. ಆಧುನಿಕ ಚತುಷ್ಪಾದಿಗಳಲ್ಲಿ ಸಾಮರ್ಥ್ಯ ಹೆಚ್ಚಿಸುವಂತಹ ದೃಷ್ಟಿಯಿಂದ ಹೆಚ್ಚಿನ ಬೆರಳುಗಳು ಮೂಡಿದ ಯಾವುದೇ ಉದಾಹರಣೆಗಳು ಖಂಡಿತ ಸಾಧ್ಯನೇ ಇಲ್ಲ. 6ನೇ ಬೆರಳು ಕೆಲಸ ಮಾಡೋದಕ್ಕೆ ಕೈಯಲ್ಲಿ ರಚನಾತ್ಮಕ ಬದಲಾವಣೆ ಜೊತೆಗೆ ಮುಂಗೈಯ ಸ್ನಾಯುಗಳು, ಮಣಿಕಟ್ಟಿನ ಮೂಳೆ ಆಧಾರ ನೀಡಬೇಕಾಗತ್ತೆ. ವಿಕಾಸ ನಡೆದಂತೆ ಉಪಯೋಗವಿಲ್ಲದ್ದು ಕ್ರಮೇಣವಾಗಿ ಮಾಯ ಆಗುವಂಥದ್ದು ನಾವೆಲ್ಲ ಕೇಳಿರ್ತಕ್ಕಂತಹ ಸತ್ಯ. ಆದರೆ ಹೊಸತನ್ನ ಮೂಡಿಸೋದು, ಅದರಲ್ಲೂ ಇಷ್ಟೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ಹೆಚ್ಚಿನ ಬೆರಳನ್ನ ಮೂಡಿಸೋದು ಬಹಳ ಕಠಿಣವಾಗಿರ್ತಕ್ಕಂಥ ವಿಷಯ. ಪ್ರಪಂಚದಲ್ಲಿ ನಾವಷ್ಟೇ ಅಲ್ಲ, ಅನೇಕ ಪ್ರಾಣಿಗಳಿಗೆ 5 ಬೆರಳುಗಳು ಇದ್ರೂ ಕೂಡ ನಮ್ಮ ಹೆಬ್ಬೆರಳು ನಮ್ಮ ಹೆಗ್ಗುರುತು. ಆ ಬೆರಳಿನ ಬಾಗುವಿಕೆಗೆ ಫ್ಲೆಕ್ಸಾರ್ ಪೋಲಾಸಿಸ್ ಲಾಂಗರ್ ಅನ್ನುವಂತಹ ಸ್ನಾಯು ಕಾರಣ. ಕೋತಿಗಳು ಕೂಡ ಹೀಗೆ 5 ಬೆರಳುಗಳನ್ನ ಬಗ್ಗಿಸಬಲ್ಲವು. ಆದರೆ ಸ್ನಾಯು ಒಂದಕ್ಕೊಂದು ಕೂಡ್ಕೊಂಡಿರೋದ್ರಿಂದ ಬರೀ ಹೆಬ್ಬೆರಳಲ್ಲ, ಎಲ್ಲಾ ಬೆರಳುಗಳು ಬಾಗುವಿಕೆ ಅವುಗಳಿಗೆ ಕಾರಣ ಆಗಿರುತ್ತೆ. ಆದರೆ ಮನುಷ್ಯರಾದ ನಮಗೆ ಮಾತ್ರ ಎಲ್ಲ ಬೆರಳುಗಳನ್ನು ಕೂಡ ಬೇರೆ ಬೇರೆಯ ರೀತಿಯಾಗಿ ಬಾಗಿಸಬಹುದು. ಅದರಲ್ಲೂ ಹೆಬ್ಬೆರಳನ್ನ ಮಾತ್ರ ನಾವು ಸ್ವತಂತ್ರವಾಗಿ ಆಡಿಸಬಲ್ಲವು, ಬಗ್ಗಿಸಬಲ್ಲವು. ಇದು ನಮಗಿರ್ತಕ್ಕಂಥ ಒಂದು ವಿಶೇಷ ಗುಣ. ಇದರಿಂದಾಗಿ ನಾವು ಸಾಧನಗಳನ್ನು ಸುಲಭವಾಗಿ ಬಳಸಬಹುದು, ಬರೆಯಬಹುದು ಮತ್ತು ಅದರಿಂದ ಹೆಬ್ಬೆರಳಿನ ಸಾಮರ್ಥ್ಯವನ್ನು ಕೂಡ ವೃದ್ಧಿಸ್ಕೊಳ್ಬಹುದು. ಗೆಳೆಯರೆ, ನಮ್ಮ ಕೈಯಲ್ಲಿ ಬೆರಳುಗಳು 5 ಯಾಕಿರುತ್ತೆ ಅನ್ನೋ ಅಂಥದ್ದನ್ನ ನೀವು ನೋಡಿದ್ರಲ್ವಾ? ಕೆಲವರಲ್ಲಿ 6 ಇರುತ್ತೆ. ಆದರೆ 6 ಬೆರಳುಗಳು ಇದ್ರೂ ಕೂಡ ಅವರಲ್ಲಿ ಕಾರ್ಯಕ್ಷಮತೆ ಒಂದೇ ರೀತಿಯಾಗಿ ಇರುತ್ತೆ. ಆ ಕೊನೆಯ ಬೆರಳು ಅಷ್ಟೊಂದು ಶಕ್ತಿಶಾಲಿಯಾಗಿ ಇರೋದಿಲ್ಲ. ಆ ಕಾರಣದಿಂದ 5 ಬೆರಳುಗಳು ನಮಗೆ ಸರಿಯಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಈ 5 ಬೆರಳುಗಳು ಮಾನವನ ದೇಹದಲ್ಲಿ ಬಹಳ ವರ್ಷಗಳಿಂದ ಇದ್ವು ಅನ್ನುವಂಥದ್ದಕ್ಕೆ ಇದೊಂದು ಸಾಕ್ಷಿ. ಮಿತ್ರರೇ, ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.